ತಿಂಗಳು 9ನೇ ತಾರೀಕಿನಂದು ನಡೆದ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆಯಲ್ಲಿ ಕಳೆದ ಬಾರಿ ಅಧ್ಯಕ್ಷರಾಗಿರ್ತಕ್ಕಂಥ ಗುರುನಾಥ್ ಸರ್ ಅವರ ಪ್ಯಾನಲ್ನಿಂದ ಅತಿ ವಿಜೃಂಭಣೆಯಿಂದ ಎಲ್ಲ ಪದಾಧಿಕಾರಿಗಳು ಮತ್ತು ಕಾರ್ಯಕಾರಿ ಸಮಿತಿಯ ಸದಸ್ಯರು ಈ ಒಂದು ಪ್ಯಾನಲಿಗೆ ನೇಮಕ ಚುನಾವಣೆಯಲ್ಲಿ ಜಯಭೇರಿ ಬಾರಿಸಿ ಪದವಿಯನ್ನು ತಾವೆಲ್ಲರೂ ಅಲಂಕರಿಸಿದ್ದರು. ನಂತರ ಈಗ ನಾವು ಮೊನ್ನೆ ನಡೆದ 27ನೇ ತಾರೀಕಿನ ಒಂದು ಪ್ರಥಮ ಸಭೆಯಲ್ಲೇ ಬಂದು ಅವರಿಗೆ ಒಂದು ಸನ್ಮಾನ ಮಾಡಬೇಕಾಗಿತ್ತು. ಕಾರಣಾಂತರಗಳಿಂದ ಇವತ್ತು ಆ ಒಂದು ಸನ್ಮಾನ ಸಮಾರಂಭಕ್ಕೆ ನಾವೆಲ್ಲ ಮಾನ್ವಿ ತಾಲೂಕಿನ ಪತ್ರಕರ್ತರೊಡಗೂಡಿ ಇಂದು ಬಂದು ಅವರಿಗೆ ಸನ್ಮಾನ ಮಾಡಿ ನಂತರ ಮುಂಬರುವ ಒಂದು ರಾಜ್ಯ ಸಮ್ಮೇಳನಕ್ಕೆ ನಾವೆಲ್ಲರೂ
ಅವ್ರಿಗೆ ಮತ್ತೊಮ್ಮೆ ಶುಭಾಶಯಗಳು. ಸಂಘ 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 ಅಂತೇಳಿ ಏನು ಭಾಳ ಅಚ್ಚುಕಟ್ಟಾಗಿ ಒಂದು ಸಂಘದ ಚಟುವಟಿಕೆಗಳನ್ನು ಗುರುನಾಥ್ ಸರ್ ನಮಗೆ ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ ಇಷ್ಟು ವರ್ಷ ಮಾಡಿದ್ದಾರೆ, ಇನ್ನೂ ಕೂಡ ಮಾಡುತ್ತಾರೆ. ಆದ್ದರಿಂದ ನಾವೆಲ್ಲರೂ ಸಂಘಕ್ಕಾಗಿ ಯಾವಾಗಲೂ ಕಟಿಬದ್ಧ ಸಂಘನ ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಳೋಣ, ಬೇರೆ ಬೇರೆ ಇದಕ್ಕಾಗಿ ಬಳಸ್ಕೊಳ್ಳೋದು ಬೇಡ. ಮತ್ತು ರಾಜ್ಯ ಮಟ್ಟದ ಸಮ್ಮೇಳನ ರಾಯಚೂರಿನಲ್ಲಿ ಇದೆ. ಈ ಒಂದು ರಾಜ್ಯ ಮಟ್ಟದ ಸಮ್ಮೇಳನ ಎರಡು ಜಿಲ್ಲಾದಲ್ಲಿ ಅಂದರೆ ಹೋದ ಸಲ ರಾಜ್ಯ ಮಟ್ಟ ಸಮ್ಮೇಳನ ಇರಬೇಕಾದ್ರೆ ನಾವು ಗುದ್ದಾಡಿ ಗುದ್ದಾಡಿ ಒಂದು ಎಲ್ಲ ಜಿಲ್ಲಾ ಪತ್ರಕರ್ತರೆಲ್ಲ ತಗೊಂಡು ಬಂದಿದ್ದೀವಿ. ಆದ್ದರಿಂದ ಈ ಸಾರಿ ರಾಯಚೂರು ಜಿಲ್ಲಾ ಮಟ್ಟ ರಾಜ್ಯ ಮಟ್ಟದ ಸಮ್ಮೇಳನವನ್ನು ಭಾಳ ಯಶಸ್ವಿಗೊಳಿಸೋಣ. ಆದ್ದರಿಂದ ಎಲ್ಲರೂ ಇಡೀ ಜಿಲ್ಲಾದ್ಯಂತ ಪತ್ರಕರ್ತರು ಎಲ್ಲರೂ ಸಹಕಾರ ಕೊಡಬೇಕಾಗಿ ಎಲ್ಲರಲ್ಲಿ ಕಳಕಳಿಯಿಂದ ಮನವಿ ಮಾಡಿಕೊಳ್ತೇನೆ. ನಮಸ್ಕಾರ.